ಮದುವೆ ಆಗೋ ಮುಂದೆ ಎಷ್ಟು ಹುರುಪಿದ್ದಿ, ಅಕ್ಕನ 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 ಅಂತ ಕುಣಿತಿದ್ದಿ. ಏನ ಮನೆ ಜೋತಾಳಕತ್ತಿಯಲ್ಲ ನೀನು?
ಪುಣ್ಯ ಮದುವೆ ಆಗ್ಬಾರ್ದಾಗಿತ್ತು ನಾನು.
ಯಾಕೇನಾಯ್ತು?
ಏನೇನೋ ಓದ್ತಾಗ ಎಲ್ಲ ಕೆಲಸ ನನಗೆ ಮಾಡಿಸ್ತೆ ಅಂತ ಎಲ್ಲ ನಮ್ಮ ದೋಸ್ತರು ಹೇಳಕತ್ರ. ಅದಕ್ಕೆ ವಿಚಾರ ಮಾಡಕತ್ತೀನಿ, ಹೆಂಗಾತವಿ ಹೆಂಗಾತವಿ ನಮ್ಮಿಬ್ರು ಮದುವೆ.
ಆಗ ನೀನು ಇದಕ್ಕೆ ಮದುವೆ ಅಂತಾರ?
ಯಾಕ?
ಓದವ್ರಿಲ್ಲ, ಬಾರ್ಸವ್ರಿಲ್ಲ, ಆಯರ್ ಹಾಕವ್ರಿಲ್ಲ.
ಓ ನಿನ್ನ ಹುಚ್ಚಿದ ತಪ್ಪು ತಿಳ್ಕೊಂಡಿನಿ ನೀನು. ಗುಡ್ದ ನಮ್ಮ ಮದುವೆ ಇತ್ತ, ಇಬ್ರು ಹಿಡ್ತಾ ಹಿಡ್ದು ಬಾರ್ಸಾಕತ್ತಿರ, ಅದಕ್ಕೆ ಅಂದ್ ನೀನು.
ಹಾ, ಅಯ್ಯ ನಮಗ್ ಬಾರ್ಸಾಕ್ತಿರ್ಕಿಲ್ರಿ ಅವ್ರ.
ಹ್ಞೂ
ಆ ಸತ್ತವ್ರಿಗೆ ಬಾರ್ಸಾಕತ್ತಿದ್ರು.
ನಿಮಗ ಬಾರ್ಸಿವ್ ಅಂತ ಹೇಳಿ ಮೂರು ಸಾವಿರ ರೂಪಾಯಿ ಸುಣದನು.
ಇಲ್ಲೇ ಫೇಲ್ ಆಯ್ತು ನೋಡಿ ನೀನು.
ಹಿಂಗ ಮಾಡಿ ಬಾರಿಸಿ ರೊಕ್ಕ ಹೋದಾರ ನಾನು
ಹ್ಮ್, ಹ್ಮ್
ಒಲ್ಲೆಪ್ಪ ರಗಡ ಆತ್ ನನಗೆ. ಆ ಅವಿ ಆಯ್ತು, ಇನ್ಮೇಲೆ ನಾವು ಮನೆಗೆ ಹೋಗೋಣ.
ಮನೆಗೆ
ಅವಿ ಹುರುಪಿಗೆ ಅವಸ.
ಉರುಪ ಹಂಗಂದ್ರೆ ಏನು?
ಹ್ಞೂ ಬ್ಯಾ ಬಿಡು, ನಾನು ಅಂತೀನಿ, ಅದು ನೀನು ತಗೊಳಕ್ ಬರುತ್ತೆ.
ಹಾ.
ಹೇ ಆ ಬಾರೆ ಹುಡುಗಿ ಹುಬ್ಳಿ ಧಾರವಾಡ ನೋಡಕ, ಬಾರೆ ಹುಡುಗಿ ಹುಬ್ಳಿ ಧಾರವಾಡ ನೋಡಕ, ಮುದಳ ಲಾಜ್ನ್ಯಾಗ ವಸ್ತಿ ಮಾಡಕ. ಬಾಬಾರೆ ಬಾ ನನ್ನ ಸಂಗಾತಿ, ಬಾಬಾರೆ ಬಾ ನನ್ನ ಜೊತೆಗಾತಿ, ಬಾಬಾರೆ ಬಾ ನನ್ನ ಸಂಗಾತಿ, ಬಾಬಾರೆ ಬಾ ನನ್ನ ಜೊತೆಗಾತಿ, ನಾನಿನ್ನ ಮೆಚ್ಚಿಕೊಂಡೆ ನಿನ್ನ ತಪ್ಪಿಕೊಂಡೆ, ನಾನಿನ್ನ ಮೆಚ್ಚಿಕೊಂಡೆ ನೀ ನನ್ನ ತಪ್ಪಿಕೊಂಡೆ, ಕೂಡಿ ಆಡೋಣ ಬಾ, ಬಾರೆ ಬಾ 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 ಬಾರೆ ಬಾ ಬಾರೆ ಬಾ ಬಾರೆ ಬಾ.
ನಾಚಿಕೆಂದ್ರೆ ಹಿಂಗ್ಯಾಕೀಗ ಪ್ರೀತಿ ಆಟ ತಿಳಿದಂಗಾತ, ನಾಚಿಕೆಂದ್ರೆ ಹಿಂಗ್ಯಾಕಿ ಪ್ರೀತಿ ಆಟ ತಿಳಿದಂಗಾತ, ಬಣ್ಣ ಹಚ್ಚಬ್ಯಾಡ ನೀ ಪೋರಿಯೇ. ಬನ್ನಟ್ಟಿ ದೂರ ಆಗತ್ತವೆ ಮುದಳ ಲಾಜ್ನ್ಯಾಗ ವಾಸಿ ಮಾಡಕ.
ಮತ್ತೆಲ್ಲ
ಯವ್ವ
ನಾ ಒಂದ್ ಮಾತು ಹೇಳ್ಬೇಕು ನಿನಗ.
ಒಂದ್ ಯಾಕೆ ನೂರು ಹೇಳ ಕೇಳಾಕದಿನ ರೆಡಿ ಖಾಲಿ.
ನೋಡಲಿ, ಹಿಡಿದ್ರ ಪಟ್ನ ಹಿಡಿದ್ರ ಹಿಂಗ ವಾಜ್ ವಾಜ್ ವಾಜಾಗತೈತಿ.
ಅದ್ಯಾಕೆ
ಇದು ಇದು ತಕೋ.
ಇನ್ ತಕೋ.
ಹ್ಞೂ, ವಾಜಿ ಆತೈತಿ ತಕೋ.
ಏ ಈಕೆ ಯಾವಾಗ್ಲೇ ಈಕೆ ಕಟ್ಟಿನ ಒಂದ್ ಎರಡು ತಾಸಾಗಿಲ್ಲ ಈಗ ಕರ್ಕೊ.
ಆ ಆ ನಮ್ಮ ಮನ್ಯಾಗ ಹೇಳ್ಯಾರ ಕಟ್ಟಿ ಒಂದ್ ಹತ್ತು ನಿಮಿಷ ಬಿಡಂಗಿಲ್ಲ ಕೊಳ್ಳಾಗ, ಎಲ್ಲ ಎಲ್ಲ ಅಲರ್ಜಿ ಆಕೈತಿ ಅಂತ ಹೇಳ್ಯಾರ ತಕೋ.
ಏನಂತ ಅವೇ ಇನ್ನೊಂದ್ಸಲ ತಾಳಿ ತೆಗಿ ಅದನ್ನ ಇದನ್ನ ತೆಗಿ ಅಂದ್ರೆ ಎಡ್ಡು ಕೈಲಿ ಹೊಡ್ಬಿಡ್ತೊಂದು ರ್ಯಾಮ್ ಅಂತ ಹೊಡ್ಬಿಡ್ತೀನಿ. ನನ್ನ ಸ್ವಂತ ಮ್ಯೂಸಿಕ್ ಮಾಡಿ.
ಅಯ್ಯ ನಮ್ಮ ಮಾವ ಬಂದ್, ನಮ್ಮ ಮಾವ ಬಂದ್.
ಬಾರಾಯ್ಲೇ ನಿಮ್ಮ ಮಾವ ಈ ಕಡೆ ಬಂದ, ಈ ಕಡೆ ಬಂದವ, ಈಕಿ ಈ ಕಡೆ ಅಂದ್ರೆ ಓಡೋದ್ಲು, ಅವ ಈ ಕಡೆ ಬರ್ತಾನವ. ಹಾ ಏ ಅವಿ ಬಾಯ್ಲಿ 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 ಬಾಯ್ಲಿ. ಅವಂಗ ಅಂಜಕ್ ಹೋಗ್ಬೇಡ ನೀನು, ಸುಮ್ಮಿರು, ನಾ ಎಲ್ಲ ಕಂಟ್ರೋಲ್ ಕೆಪಾಸಿಟಿ ಮಾಡ್ತಾವ.
ಹಂಗ
ನೀ ಸುಮ್ಮನೆ ಸೆರೆ ಹೊಚ್ಕೊಂಡು ನಿಂತು ಬಿಟ್ಟು ಹತ್ತನ. ಇನ್ನು ನಿನ್ನ ಯಾವ ಮಾತಿಲ್ಲ, ನಾನೇ ಮಾತಾಡ್ಕೊಂಡು ಹೋಗಿ.
ನಾನು ಏನೂ ಇಲ್ಲಲ್ಲ ಇನ್ನು.
ಅವಂಗಿನ್ನ ಹಾಡು ಹಾಡ್ಬೇಕು ನೋಡಿ ನಾನು.
ನಾ ನಾ ಸುಮ್ಮನೆ ಸುಮ್ಮನೆ ಕುಂಡ್ರಲಿ.
ಅವಿ ಕುಂಡ್ರು ಬೇಡ, ನಿಂದ್ರು ನಿಂದ್ರು ನಿಂತ ಆಮೇಲೆ ನಾ ಬನ್ನಿ ಮಾಡ್ತೀನಿ ಕುಂಡ್ರು ಅಂತೆ.
ಹ್ಞೂ ಒಟ್ಟ ನಿತ್ತ. ಆ ಹಾಂ ಹಾಂ.
ಸರ್ ಮಾಲಕರು ಬರತ್ರ ಒಂದು ಮ್ಯೂಸಿಕ್ ಬರತ್ರಿ ಅವ್ರು.
ಹದಗೆಟ್ಟ ಹೋಗ್ಯದಿ ಜೀವನ, ಪುನ ಮಾಡುವಲ್ಲೋ ನಿಮ್ಮೌನ. ಹದಗೆಟ್ಟ ಹೋಗ್ಯದಿ ಜೀವನ, ಪುನ ಮಾಡವಲ್ಲೋ ನಿಮ್ಮೌನ. ಯಾಕರ ಹತ್ತಿ ನಿನ್ನ ಬೆನ್ನ, ಓದಿರ ಹಿಡ್ತೀನಿ ಕೈನ. ಹಗಲೊತ್ತ ಕೊಟ್ಟಿ ನನ್ನ ಮನ್ನ, ದೇವರ ಬುದ್ಧಿ ಕೊಟ್ಟಿಲ್ಲೇನ, ಮಾಡಿ ನೀ ಮೋಸನ ಪ್ರೀತಿ.
ಹದಗೆಟ್ಟವು ಹದಗೆಟ್ಟ. ಹಾ, ದುಡ್ಡು ಮಾಡ್ಬೇಕು, ರೊಕ್ಕ ಮಾಡ್ಕೊಂಬಂದು ನಮ್ಮ ಹುಡುಗಿ ಹೊಲಸ್ಕೋಬೇಕಂದ್ರ ಅವನು ಚೀನಾಕ್ ಹೋದ್ರ ಬರೀ ಅವು ಹಾವು ತಿನ್ನೆ, ಚೋಳು ತಿನ್ನೆ, ಏನೇನು ತಿಂತಾವೋ ಹೆಣ ಎತ್ತಿ. ಅನ್ನ ತಿನ್ರಿ ಅಂದ್ರ ಹ್ಮ್ ಲಸ್ಮೋನ್ ಗತಿ ಅದನ್ನ ತಿಂದು ತಾವು. ಹಿಂಗಾಗಿ ಅವನವ್ನು ಅವು ಕೊರೋನಾ ಬರ್ಸ್ಕೊಂಡು ನಮ್ಮ ದೇಶಕ್ಕೂ ಕೊರೋನಾ ಕೊಟ್ಟು ಕಳ್ಸಿದ್ದು ಅವು. ಇಲ್ಲಿ ಯಾರೋ ನಿಂತಾರಲ್ಲ, hello brother, ಹಿಂಗ್ ಬಾಯ ಬೂಟ ಕೈಯ ತಾಟ
ಈಗ hi sister, I am foreigns.
ಫಾರೆನ್ಸ್ ಯಾವರ ಯಾಕಿರೋ ಮಂಗ್ಯನ ಮಗಳ ಸೈಡ್ ಸರಿ ದರಿಲಿ.
Yes. ಏ no man, you can go. ಹಂಗಾಸ್
ಏನಂದೆ ಅನ್ನೋರ?
ಹಂಗಾಸ್ you go.
ತಮಗ್ ಕನ್ನಡ ಬರ್ತಾವಿಲ್ಲ?
No, I am foreigns.
Side ಸರಿ ಓ, ಪಿತ್ತ ನೆತ್ತಿಗೇರ್ಸ್ಬೇಡ. ಪಿತ್ತ ನೆತ್ತಿಗೇರ್ಸಿದಿ ಕೈಯಾಗ ಚುಣಮರಿ, ತಲ್ಯಾಗ.
ಅಪ್ಪಾಜಿ, ನಮ್ಮ ಫಾರೆನ್ಸ್ಗೂ ಸಿಟ್ಟು ಬರುತ್ತೆ, ಅದಕ್ಕಾಗಿ ನೀನು ಹಂಗಾಸ್ಗೋ.
ಹಾ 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 ನೀ ಏನಾರ ಇತ್ತಾಗ ಬ್ರಿಟಿಷರ್ಗೆ ಏನಾರ ಸಂಬಂಧ ಬೇಕಲ್ಲಿ?
ಹೌಸ್.
ಈ ಅಂದ್ರ ಸ್ವತಂತ್ರ ಸಿಗೋ ಹೊತ್ತಿಗೆ ನಿಮ್ಮವ್ವ ರಾತ್ರಿ ಅರ್ಧ ಅತ್ತ ಉಳ್ದಿದ್ದಳತ್ತ, ಅರ್ಧ ಇತ್ತ ಉಳ್ದಿದ್ದಳ.
ಹತ್ತೊಂಬತ್ತು ನೂರ ಅರವತ್ಮೂರರಲ್ಲಿ ಉಪ್ಪಿನ ಸತ್ಯಾಗ್ರಹದಲ್ಲಿ ಪಾಲ್ಗೊಂಡಿದ್ವಿ ನಾವು.
ಯಪ್ಪ, ಉಪ್ಪಿನಕಾಯಿ ಸತ್ಯಾಗ್ರಹ?
ಉಪ್ಪಿನ ಸತ್ಯಾಗ್ರಹ.
ಓ, ಸಕ್ರೆದ್ ಮಾಡ್ಲಿಲ್ಲನ?
ನೋ ನೋ ಸಾರಿ.
ಉಪ್ಪಿಂದ ಅಟ್ಟ ಮಾಡಿದ್ರ?
ಏ don't eat my heads. ಹಂಗಾಸಿ ಗೋ.
ಏ ಅವನು ಯಾವಲೇ ಕನ್ನಡ ಬರಂಗಿಲ್ಲ ತಾನ, ಮತ್ತೆ ಹಿಂಗಾಸ್ಗೋತಾನ. ಯಾವಲೇ ವೇಡಿ ಪುಲ್
ನೋಡಿದ್ರೆ ತಡ್ಕೊಳ್ತೀಯಾ?
ತಡ್ಕೊಳಕ್ ನೀ ಏನು ಸನ್ನಿಲ್ ಏನು ಅನ್ಲೇ? ಆಯ್ಕೆ ನೋಡಿ ತಡ್ಕೊಳ್ಳು.
ಹ್ಞೂ, ಅಲ್ಯಾಕೆ ಹೋಗ ನೀವು ಆಗ್ಲಿಲ್ಲ.
ಮತ್ತ ನಾವು ಅವರ ಪರಮ ಭಕ್ತರಲ್ಲ, ಅವ್ರ ನೆನೆಲಿಲ್ಲ ಅಂದ್ರೆ ನಮ್ಮ ಮೂರ್ ಕೋಳ್ ನಾಟಕ ಹೋಗಂಗಿಲ್ಲ. ಅಪ್ಪಾಜಿ ನೀವೇನು ಇಲ್ಲಿ?
<laughs> ನೀ ಎಲ್ಲೋ, ನಾನು ಅಲ್ಲೇ.
ನಾನು ಅಷ್ಟೇ. ಇದೇನು ಎಲ್ಲ ತಯಾರಾಗಿದ್ದೀರ?
ರಿಪೇರಿ ಮಾಡೋರು ಬಂದಾರ್ರಿ.
ಸೇಮ್ ಹಂಗದಾರ ಅವರು. ಅದು ಇದು ಎಲ್ಲಿಟ್ರಿ?
ಅದು ಮಾರಿದೆ.
ಮತ್ ಇವನ್ನೆಲ್ಲ ಹಾಕೊಂಡ್ರಿ ಅದು ಇಲ್ಲಲ್ಲ.
ಎದದು
ಅದ ಪೆಂಡಬಾಜ ಪಿ ಪಿ ಬರ್ಸರ್ಗತ್ತಾಗಿ.
ಅಂದ್ರೆ ನಾ ಫಸ್ಟಿಗೆ ಚಳಂಬರ್ಸ ಅಲ್ಲೇ. ಏಯ್ ಹುಚ್ಚಪ್ಪ ಕೋತಂಬರಿ ಮದುವೆ ಆಗೈತಂದ್ ಮದುವೆ.
ಹೌದೇನ್ಲೇ ಮೆಂತೆ ಪಲ್ಲೆ, ನಿಂದು ಮದುವೆ ಆತ?
ಹ್ಞೂನಪ್ಪ ಹಾಕರ್ಕಿ.
ಎಂತಂತರ್ದೋ ಮದುವೆ ಆಗಾಕತ್ತಲ್ಲ, ಅದು ಭಾಳ ಸಂತೋಷ ಆತ. ಮದುವೆ ಆತ, ಚಲೋ ಆತು ಬಿಡಪ್ಪ.
ಆತಲ್ಲ.
ಮತ್ತ ಮಾಡಲ್ ಯಾವ್ದು?
<laughs> Two thousand sixteen model
ಹೌದಾ? ಮತ್ತ ಚೆಸ್ಸಿ
Mahindra
tyre
<laughs> ಅಮ್ಮಾರ
M R F ಕೇಳಿನ, ಇದೇನು ಎಮ್ ಆರ್ ಎಫ್?
ನಾಂದಿದು.
ನಿಂದು ನಿಂದು ಹೋಲಿ ಬಿಡು. ಮತ್ತ ಟ್ಯೂಬು
ಏ ಟ್ಯೂಬ್ಲೆಸ್ ಐತಿ, ಟ್ಯೂಬ್ ಇನ್ನೂ ಆಗಿಲ್ಲ, ಟ್ಯೂಬ್ಲೆಸ್.
ಹೌದಾ? ಇದೆಲ್ಲ ಓಕೆ.
ಮತ್ತೆ
ಆಯಿಲ್ ಯಾವ್ದು ಹಾಕ್ತಿ?
ಸ್ವಂತ ನಂದ, ಬೇರೆ ಆಯಿಲ್ ಹಾಕಿದ್ರೆ ಇಂಜನ್ ಸೀಸ್ ಆಗತ್ತದ.
ನಾ ಏನ್ ನಂದು ಹಾಕನ್ನೇನು?
ನಾ ಹೇಳಿದ್ದೆನು?
ನಿಂದ ಹಾಕ್ಬೇಕಲ್ಲ ನಿನ್ನ ಗಾಡಿ.
ಏ ನನ್ನ ಗಾಡಿನ ಹಾಕೋತ ಹೋಗೋ.
ಹ್ಮ್ ಆತ್ ಬಿಡಪ್ಪ. ಯಾಕೆ ಸಿಟಿಗೆ ಬರ್ತಿ ದೋಸ್ತ?
ಏ ಮತ್ತೇನೋ ಆದ್ನಲ್ಲ,
ಹಾ, ಅಂತೂ ಇಂತೂ ಮದುವೆ ಆದಿ, ನಿನಗೂ ಅನುಕೂಲ ಆತು, ಹಾ ಅವಂಗೂ ಅನುಕೂಲ ಆತು, ಇತ್ತಾಗ ನನಗೂ ಅನುಕೂಲ ಆತು.
ಒಬ್ರಿಗೆ ಇಬ್ರು ಸಾಕ.
ಹೌದು, ನೀನೇನ್ ಹೇಳಿದ್ದೆ?
ಏನು ಏನು ಹೇಳಿದ್ದೆ?
ಮಾತು ಕೊಟ್ಟಿದ್ ಮರಿಬೇಡ, ನಾಲಿಗೆ ಒಂದಿರ್ಬೇಕು.
ಏನು ದೋಸ್ತಿ ದೋಸ್ತಿ ಏನೇ ಬರ್ಲಿ ಹಾಕ್ಲೆ
ಏನ್ ಹೇಳಿದ್ದೆ? ಫಿಫ್ಟಿ ಫಿಫ್ಟಿ ಒಗ್ಗಟ್ಟಿರ್ಲಿ, ಇನ್ನು ಮ್ಯಾಲ ನಿಮ್ಮ ಹೆಂಡ್ರು ನಮಗೂ ಇರ್ಲಿ.
ತಗೊಂಡು ಹೋಗಿಬಿಡು. ಏ ಅವಾಗ ಹೆಂಡ್ರಿದ್ದಿಲ್ಲ ಸರ್, ಸಿಂಗಲ್ ಒಂಟಿ ಬೇಬರ್ಸಿದ್ವಿ ನಾವು.
ಯಾಕೆ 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 ನಿಜ ಹೇಳಿದ್ರೆ ತಿಕ್ಕ ಉರ್ತೋಯ್ತಾ?
ಆ ಸರ ಈಗ ಅದ್ಯಾಕ ಅದ್ಯಾಕ
ಕೆ ಬಾ ಲೌಡೆ ಕೆ ಬಾ.
ಎರಡು ಸಲ ಎರಡು ಸಲ ಅಂದಲ್ಲಿ ಅದನ್ನ
ನಾಲ್ಕು ಸಲ ಆತು ನನ್ ನೀ ಏನ್ ಮಾಡಾಲೆ ಅಂದ ಮಾತು ನೆನಪೈತಿಲ್ಲ ನಿನಗ ದೋಸ್ತ?
ಅನ್ಬಾರ್ದು. ಹಾ ಏನ
ನೀನೇ ಹೇಳಿದ್ದೆ ಇನ್ನು ಮ್ಯಾಲ ನಾವು ದೋಸ್ತರು, ಏನ ಮಾಡ್ಲಿ ಫಿಫ್ಟಿ ಫಿಫ್ಟಿ ಅಂತ ಹೇಳಿದ್ದೆ.
ಆವಾಗ
ಹೇ ಅವಾಗ ಬೇರೆ ಇವಾಗ ಬೇರೆ ಇರ್ತದೆ.
ಏ ಯಪ್ಪ, ನನ್ನ ಹೆಂಡತಿ ಗೊತ್ತಾರ ಬಡಿತಾಳಪ್ಪ, ಬೇಡ ಸುಮ್ಮನೆ.
ಏ ಯಾಕೆ ಬಿಡ್ತಾಳ ಆಕೆಗೆ ಹೇಳು, ಸ್ವಲ್ಪ ತೆಗೆದು ತೋರ್ಸತ್ತೇಳು, ಮಕ ತೋರ್ಸತ್ತೇಳಿ.
ಏನಂತ? ಓ, ಇದ ಹಿಂಗೆ ಹೇಳಲಿ
ಹಾ, ನಿನ್ನಂತ ಸುರುಸ ಅಂದ್ರ ಅಂದ್ರ ಮದುವೆ ಅದಕ್ಕೆ ಆಕೆಂತ ಸುರಸುಂದರ ಇರ್ಬೇಕು ನೋಡ್ಬೇಕಲ್ಲ ನಾ.
ಈಗ ಇನ್ನೊಮ್ಮೆ ಇನ್ನೊಮ್ಮೆ ಅದನ್ನ
ನಿನ್ನಂತ ಸುರಸುಂದರಾಂಗನನ್ನು ಅಂತ ಸುರಸುಂದರಾಂಗಿ ಮದುವೆ ಆಗಿದ್ದಾಳೆ ನೋಡ್ಬೇಕಲ್ಲ.
ಒಳ್ಳೇದ್ ಮಾಡಿದ್ರೆ ದೇವರು. ಏನಂತೀರ? ನಮ್ ಮನ್ಸು ಒಳ್ಳೇದ್ ಮಾಡಿದ್ರೆ ದೇವರು.
ಅವಿ, ಇವ ನನ್ನ ಆತ್ಮೀಯ ಸ್ನೇಹಿತ, ಜೀವದ ಗೆಳೆಯ.
ಹಾ, ಅಷ್ಟೇ ಅಲ್ಲ, ಇನ್ ಮೇಲೆ ನಾ ಇಲ್ದಾಗ ಅವ ಮಾಡವ ಅಂತೇಳು.
ಹಾ,
ಮನ್ಯಾಗ ಏನಾರ ಸಟ್ನ ಕೆಲಸ ಬಂದು ನೀ ಇರ್ಲಿಲ್ಲ, ಅವಾಗ ನಾನೇ ಮಾಡ್ಬೇಕಲ್ಲ.
ಅದೆಟ್ಟ ತ್ರಾಸ ಚಿಂತಿಲ್ಲ, ನಾ ಮುಗಿಸೇ ಹೋಗಿರ್ತನಲ್ಲ.
ಏನೋ ಒಂದು ಉಳ್ದಿರ್ತದಪ್ಪ, ಆಕಿ ಪೇರನ್ ಲೊಲ್ಲಿ ಬೇಕಾಗಿರ್ತತಿ.
ಉಳ್ಸುದಿಲ್ಲೇ ಇಲ್ಲ, ನಾ ತಂದು ಕೊಡ್ತೀನಿ.
ಹಾಳಾಗಿ ಹೋಗು
ಹಾಗೇ ಬಿಟ್ಟಿನಿ ತಗೋ.
ತೋರ್ಸಂತೇಳು.
ಅವಿ, ಇವ ನನ್ನ ಜೀವದ ಗೆಳೆಯ, ನನ್ನ ಆತ್ಮ ಸ್ನೇಹಿತ.
ಹಾ ಹಾ
ನನಗೇನೇ ಬೇಕಾದ್ರೂ ಇವ ಕೊಟ್ಟಾನ.
ಹಾ, ಅದನ್ನು ಕೊಟ್ಟನಂತೇಳು.
ಏನಲೇ ಹಂಗಾರೆ ಹೇಳಲೇಪ.
ಖರ್ಚಿಗೆ ರೊಕ್ಕಲೇ. ಹಾ,
ಅದಕ್ಕಾಗಿ ಅವ ನೀನ್ ನೋಡ್ತಾರಂತ ನೀ ತೆಗೆದು ತುರುಸು.
ತುರ್ಸು ಏನ್ ಕೆರ್ಕೋ ಗಜ್ಕರ್ನಾಗೈತೆ ಅಲ್ಲೇ ಆಕಿಗೆ
ಏಯ್ ಹುಚ್ಚಪ್ಪ ಕೋತಂಬರಿ, ಅದು ಏನಂದ್ರೆ ಫಾರಿನ್ಸ್ ಇಂಗ್ಲಿಷ್.
ಫಾರಿನ್ಸ್ದಾಗ
ಅವ ತುರ್ಸು.
ತುರ್ಸು.
ಈಗ ನೀನು ನಕೋ ಚೋಡಜಿ ಮುಜೆ ಶರ್ಮ ಆತೆ ಅನ್ಬೇಕು.
ಚಲೋ ಆತು ಬಿಡ್ಲೆ, ಹಿಡಿದು ಹಿಡ್ದು ಎತ್ತರ ಅಂದ ಹಿಡ್ದಿ ಮತ್ತೆ
ಒಲ್ಲೆ ಅಂತ ಒಲ್ಲೆ ಅಂತ ಒಲ್ಲೆ ಅಂತ ಒಲ್ಲೆ ಅಂತ.
ಅಲ್ಲತ್ತ ಏನತ್ತಾಕಿ ತಿಂಡಿ ಇದು ಒಂದ್ ಇಡ್ಲಿ ಒಂದ್ ಅಡ ಒಂದ್ ನಾಷ್ಟ.
ಅಪ್ಪಾಜಿ ಆಕಿಗೆ ಸರಿಬಿಡ್ತೀನಿ ಸಲ್ಮ
ಹೇಳಪ್ಪಾಜಿ. ಲೇ ಹುಚ್ಚು ನನ್ನ ಮಗನ, ಪಾಪ ಆಕಿ ಬಿಸಿಲಾಗ ಒಂದ್ ಸರ್ಬತ್ ಕೊಡ್ಸಕ ಇಲ್ಲೇ ನಿನಗೆ?
ಹಂಗಲ್ಲೇ ಚೊಡೋಜಿ ಚೊಡೋ ಚೊಡೋ ಅಂತಳಕಿ.
ಮತ್ತ ಚೋಡ ಬೇಕತ್ತ ಆಕಿಗೆ.
ಈ ಮಗ ಹೆಂಗ್ ಹೇಳ್ಬೇಕಪ್ಪ, ಹಿಂದಿನೂ ಬರಂಗಿಲ್ಲ ಇಂಗ್ಲೀಷು ಬರಂಗಿಲ್ಲ ನಿನಗ.
ನಾವು ಅಚ್ಚ ಕನ್ನಡಿಗರು
ನಕೋ ಚೋಡೋಜಿ ಮುಜೆ ಶರ್ಮತಿ ಅಂತಳಕಿ.
ಅಂದ್ರೆ ಸುರ್ಕುರ್ಮ ಅವೆಲ್ಲ ಇದ್ರಾಗ ಇರ್ತಾವ.
ಹಂಗ ಅಪ್ಪ ನನಗೆ ನಾಚಿಕೆ ಆಗುತ್ತೆ, ನನಗೆ ನಾಚಿಕೆ ಆಗುತ್ತೆ ಅಂತಳಕಿ.
ಆಕಿಗೆ ಆಕತ್ತ ಒಪ್ಪು.
ಹಾ,
ನೀನ್ ಮದುವೆ ಆಗೋತ್ನಾಗ ಆಗ್ಲಾರ್ದ ಈಗ ಏನ್ ಹಾಕಿರ್ಬೇಕು ನೋಡಕ್ಕಿ.
ಇನ್ ಮೇಲೆ ನನ್ನ ಕಡೆ ಬಂದಲ್ಲಕಿ ಎಲ್ಲ ಕಲಿಸ್ನಕಿ ನಾನು.
ಆ ಕಲಸಪ್ಪಿ ಒಟ್ಟು ಮೂರು ತಿಂಗಳದಾಗ ಆಕಿ ಬಕ್ ಬಕ್ ವಾಂತಿ ಮಾಡಿರ್ಬೇಕು ನೋಡು.
ಹ್ಮ್,
ನಿನ್ನ ಕೈಲಿ ಅಲ್ಲ ಅಂದ್ರೆ ಹೇಳಿ ಕಳ್ಸು.
ನೀ ಬರ್ತೀಯ?
ನಾ ಅನ್ಯನ
ಯಾಕೆ ಗ್ಯಾಪ್ ಕೊಡ್ತೀರಿ?
ನೀ ತುಂಬಾಕದಿಯಲ್ಲ,
ಏ ಏನ್ ತುಂಬ್ತಾರಲೇ, ನಾ ತುಂಬ್ಲಿಕ್ಕೆ ಪಟ್ಟ ತುಂಬಿಟ್ರಂದ್ರ ಅವರು ಹೊಯ್ಕೋತವಲೆ.
ಯಾರ ಯಾಕೆ ತುಂಬಲ್ರಕ್ ಬರ್ಲಿ. ಈಗ ಯಾರು ಹುಟ್ಟಿದ್ರೆ ಏನ್ ನಿನಗಲ್ಲ ಅಪ್ಪ ಅನ್ನಾರು
ಹಾ, ಅಂದ್ರೆ ಏನು ಮಗನ ಬೆಣ್ಣು ಬಂಡವಾಳ ಬಿಸ್ನೆಸ್ ಇದು.
ಇರಲ್ಲ ಬಿಡು, ಸ್ವಾಭಾವಿಕ.
ಏ ಅವಿ ನಾಚಿಕೆ ಸಾಕು, ಲಾಸ್ಟ್ ಮಾತು ತಗ ತೋರಿಸ್ಬೋದು.
ಹಾ ಅದು ಹಾ ಲಾಸ್ಟ್ ಮಾತು ತಗದ್ ಚಂದಂಗೆ ತೋರಿಸ್ಬಿಡು.
ಹ್ಞೂ ಸರಿ ಅಂತ ಬೇಡ ನಂಗೆ, ಸರಿ ಅಂತ ಬೇಡ. ಈಗ
ತಗೊಳ್ಳೆ ತಗೊಳ್ಳೆ ನನ್ನೇ ತಗೊಳ್ಳೆ, ಹೃದಯ ಬೇಕಾ ಕಿಡ್ನಿ ಬೇಕಾ?
ಎರಡ್ರಾಗ ಒಂದು ತೊಗೊಂಬಿಡು. ಸರಿಲೇ ಟಕ್ಳೆ, ಯಾಕೆ ಪಟ್ಟು ಉರಿಸ್ತಿರೋ ನಿಮ್ಮ
ಏಯ್, I am not a ಟಕ್ಲೆ, I am ಬೋಳಿ ಮಗ ಕಟ್ಟಪ್ಪ.
ನಿಮ್ಮವ್ರ? ನಾ ಇಲ್ಲ ಟೈಮ್ನಾಗ ಇಬ್ರು ಕೂಡ
ಈ ದುಡ್ಕೊಂಬರಕ್ಕೂ ನಿಮ್ಮ ಮಗ ಇಲ್ಲಿ ದುಡಿಬೇಕಲ್ಲ. ಈ ಪೀಕ್ ಚಲೋ ಬರುತ್ತೆ.
ನೋಡಾಕ್ತಲ್ಲ ಮಮ್ಮ, ಮೂರು ವರ್ಷ ಆತು, ನೀ ಎಷ್ಟು ದುಡಿದ ಆತ್ ನೋಡಿ ಮಮ್ಮ.
Thanks ಅಪ್ಪಾಜಿ, thanks.
ಹ್ಞೂ,
ನೆನಸ್ಬೇಡ ಸಾಕು, ಗೆದ್ದಿ ಬಿಡು. ಹ್ಞೂ
ಹೊಟ್ಟೆ ಖಾರ ಕಲ್ಸದಂಗ ಆಗತ್ತಲ್ಲ,
ಮ್ಯೂಸಿಕ ಬೇಡ.
ಅಲ್ಲ ಕಡ್ದು ಬಿಡ್ತೆ. ನೀವು ನೋನ್ ಹೆಂಗ್ ಮಾತಾ?
ತಮ್ಮ
ಆ ಏನ್
ಈಗ ಬಂತದು
ತಮ್ಮ
ತಮ್ಮ ತಮ್ಮ ಅಂದ ಯವ್ವಾ
ತಮ್ಮ. ಈ ರಾಖಿ ಬಿಚ್ಕೊಂಡ್ಬಿಡು, ರಾಖಿ ಬಿಚ್ಚಿ ಕಟ್ಬಿಡು. ಈ ಸೊಸೆಗಳು ಕಟ್ಟಾರ
ಬಿಲೆ ಅಕ್ಕಿ ಐದು ರೂಪಾಯಿ ರಾಕಿ ಕಟ್ಟಿ ಐವತ್ತು ರೂಪಾಯಿ ಹೆಣ್ಣು ಕಿಟ್ಕೊಳಕ್ಕೆ. ನೀವು ಪ್ರೀತಿ ಮಾಡ್ಬೇಕಾದ್ರೆ ಚಿನ್ನ ರನ್ನ ಮುದ್ದು ಬಂಗಾರ ಅಂದ್ ತಮ್ಮ ಅತ್.
ನಂದ
ನಾ ಏನ್ ನಿಮ್ಮ ಅಪ್ಪ ಹುಟ್ಟಿನ?
ಅಂದ್ ನೋಡು, ಅಂದ್ ನೋಡು.
ನಾನು ಬಡ್ದಿ ಬಸರಾಕಿನಿ, ನಿನ್ ಮರ್ಜಿ ಮತ್ತೆ ಆಪ್ರೇಷನ್ ಆದ್ರೂ ಬಸರ ನೀ ಹೇಳಕ್ಕೆ ಚಂದಂಗ. ನಿಮ್ಮ ಹಾಕಿದ್ರು ಚಿಂತೆಲ್ಲ, ಚಂದಂಗ ತಿಳಿಸಿ ಹೇಳಕ್ಕಿಗೆ.
ಏನಂತ
ಗಂಡಸ್ರನ್ನ ಯಾಕೆ ಮುಡ್ತಾಳೆ ಆಕಿ? ರೇಪ್ ಕೇಸ್ ಹಾಕ್ ಮುನ್ನಾಕಿ ಮೇಲ.
ಅಪ್ಪಾಜಿ?
ಹೌದು, ಈಗ ನಾ ಆಕಿನ ಮುಟ್ಟಿನಂದ್ರ ಆಕಿ ರೇಪ್ ಕೇಸ್ ಹಾಕ್ತಾಳಿಲ್ಲ ನನ್ನ ಮೇಲೆ, ನನ್ನ ಯಾಕೆ ಮುಡ್ತಾಳೆ ಬೋಸಡಿಕೆ ಆಕಿ?
ಅಪ್ಪಾಜಿ ಸಮಾಧಾನ, ಶಾಂತಿ ಒಳಗಿಟ್ಟು
ಏನು ಏ ಯಾ ಸಮಾಧಾನಲೇ,
ಸರಿ ಸರಿ ಇಲ್ಲಿ, ಸರಿ.
ಬೇಡ.
ರೇಪ್ ಕೇಸ್ ಹಾಕಿ ಬಿಡವನ ಆಕಿ ಮೇಲ.
ಅದು ಬಟ್ಟಿ ಮುಳ್ಳಿನ ಮೇಲೆ ಬಿದ್ರು ಅಂದ, ಮುಳ್ಳು ಬಟ್ಟಿ ಮೇಲೆ ಬಿದ್ರು ಅಂದ, ಹರಿದು ಬಟ್ಟಿ ಸುಮ್ಮಿರು.
ಹಾ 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 ಮಾನ್ಯ ಹರಿದದ್ ನಿನ್ ಚಡ್ಡಿನ ಸಾಕ್ಷಿ ಅದಕ್ಕ
ಅಲಾ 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 ಅಲಾ.
ಒಣಾಕಿದ್ಲೇ.
ಹ್ಞೂ ಪಾಜಿ ಪಾಜಿ ಹೇಳ, ಹೆಂಗ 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 ನೀ ದುಃಖದಾಗ ಒಂದು ಏನ್ರ ಮಾತಾಡ್ಲ?
ಹಾ ಏನ್ ಹೆಂಗ ಏನ್ ಮಾತಾಡ್ಲಿ ದುಃಖದಾಗ?
ಏ ಹೊಲೆ ನಿಮ್ ಕೂಡ ಆಗುತ್ತೆ ಕಡೆ.
ಹಾ ಅಲ್ಲ, ಮದುವೆ ಆದ್ರ ಫೀಲಿಂಗ್ ಇಲ್ಲಲ್ಲ ನಿನಗ?
ಏ ಬಲೆ ಯಾ ಫೀಲಿಂಗು ಆಗುದಾಕತ್ ಒಳಗ ಸಂಕಟ ಮಂದಿ ತೋರಿಸ್ಕೊಳಕ್ ಬರ್ತತಲ್ಲ.
ಲವ್ ಮಾಡಿ
ಈಗ ಮಂದಿ ಏನ್ ಮಾತಾಡ್ತಾರ ನೋಡಪ್ಪ, ಇಟ್ಟಾಗ ಯಾವ ಹೆಣ್ಣು ಹತ್ತಲ್ಲೋ ದಿಕ್ಕಿಲ್ಲ, ಹೆಂಗ ಅಡ್ಡಾಡ್ತಾರ ನೋಡತ್ತಾರ. ಅದಕ್ಕೆ ನಾವು ಕೊರಗಂಗಿಲ್ಲ.
ಹೇಗಾದ್ರೂ ಬಿಟ್ಟು ಬರ್ತೀನಿ ದೋಸ್ತ್ನ.
ನಿಮ್ಮ ಮೌನ ಒಚ್ಚಲಿ ಮ್ಯಾ ಬಿದ್ರ ಹಲಿ ಚಕ್ಕಿ ಬಡ್ಡ್ಯಾಗ ಅಂತ ಅನ್ಸಲ್ಲ ಈಗ.
ನಾನು ಮೈ ಮೇಲೆ ಬೀಳಲ್ಲ.
ಹಾ ಆಕಿ ಏನ್ ತಿಳ್ಕೊಂಡ್ ಲಟ್ಕಿ ಮುಳ್ಯಾಕತ್ತಾಳ ದೇವ್ರಿಗೆ ಗೊತ್ತು.
ಎಷ್ಟ್
ಏನ್
ಆದ್ರ ನಿಜವಾದದ್ ನೀ ಹೇಳಿದ್ದು ನನಗ್ ಗೊತ್ತಾದದ್ದು ಆಕಿ ಗೊತ್ತಾದ್ರ ಉರ್ಲಾಕೊಂಡ್ ಸಾವ್ತಾಳ.
ಏ ಅಪ್ಪಾಜಿ, ನಾ ಸೆಕ್ಸೇಬಲ್ ಮಾತು ಮಾತಾಡ್ತೀನಿ ಯಾವಾಗ.
ಏ ಒಟ್ಟ ಇಲ್ಲ, ಅದ್ರ ಮೀರಿದ್ದು ಮಾತಾಡ್ತೀನಿ ಪಾಪ.
Thank you.
ಹ್ಮ್ ನೋಡು, ಅವೇನೋ ನೀನು ಮರಳು ಮಾಡಿ ತಾಳಿ ಕಟ್ಟಿರ್ಬೋದು, ಆದ್ರೆ ಚಿಂತೆ ಮಾಡಬೇಡ. ಕಿಸ್ಸೆ ಕಿತ್ತೆಸೆದು ಬಿಡು ಆ ಕಟ್ಟಿದ ತಾಳಿಯನ್ನು. ನಿನ್ನ ಈ ಸಮಾಜ ತಾಳಿ ಇಲ್ಲದ ಬೋಳಿ ಎಂದರೂ ಚಿಂತೆ ಇಲ್ಲ.
ಕಿತ್ತೆಸೆದು ಬಿಡು ಆ ಮಂಗ್ಯನ ಮಗ ಮಾರಿಗೆ ಒಗದ್ ಬಿಡು ಅವನು ಅವನು.
ಲೇ, ನೀ ಸಂಸಾರ ಕುಡ್ಸಾಕ್ ಬಂದೆ, ಸಂಸಾರ ಹರ್ಸಾಕ್ ಬಂದೆ? ಮತ್ತೆ ಕರೆಕ್ಟ್ ಐತಿ.
ಏನು?
ನಾ ಬೋಳಿ ಮಗ, ಆಕಿ ಬೋಳಿ ಮಗಳು. ತಾಳ್ ಬೋಳಿರಲ್ಲಿ ಏನ್ರಿ ನಮ್ಗೇನು ಬೋಳಿ ಮಕ್ಕಳ ಸಂಸಾರ ನಮ್ದು.
ಈಗ ಈಕಿನ ಹೆಂಗ್ ಮಾಡವ ಕರ್ಕೊಂಡು ಹೋಗಿ?
ಹೇ ದೋಸ್ತ, ಆಕಿ ತಲೆಯಾಗ ಕೂದಲ್ದ ವಿಚಾರ ಮಾಡತ್ತೇನಿ.
ಹಾಂ ಹ್ಞೂ
ನಮ್ಮ ಮನ್ಯಾಗ ಪದ್ಧತಿನೇ ತಮ್ಮ.
ಹ್ಞೂ
ನಮ್ಮ ಮನ್ಯಾಗ ಯಾರು ಖಾನ್ದಾನಕ ಯಾರಿಗೂ ಕೂದ್ಲಿಲ್ಲ.
ಹೌದು ಮತ್ತೆ
ಈಕಿನೂ ಬಂದಿಲ್ಲ ಮನೆಗೆ, ಹೊಸ್ತಕ್ಕ ನಿಂದಿರ್ತಾಳ ನಮ್ಮವ್ವ.
ಹಾಂ ಕತ್ತೆ ತಗೊಂಡು
ಈಕಿ ಬಂದ್ ಅಂದ್ಕೂಳ ಕತ್ತಿ ತೊಗೊಂಡು ಮೊಣಕಾಲ್ ಸದ್ಯ ತಲೆ ಇಟ್ಟು ಚರ ಚರ.
ಒಂದು ಸ್ವಲ್ಪ ಮೊದಲು ಅಟ್ ನೀರು ಹಚ್ಚಿ ನೆನಸನ್ನ ಅವ್ನು.
ಏ ಉರಿತಿತ್ತದು ಹಂಗ. ಮಣ ಮೊಣಕಾಲ್ ಸಂಧ್ಯಾ ತಲೆ ಹೋಗುದು ಅಟ್ಟತಡ.
ಏ ಹೇಳೆ, ಗ್ಯಾರಂಟಿ ರೇಪ್ ಕೇಸ್ ಹಾಕ್ತಾನ ಈಕಿ ಮ್ಯಾಲ. ಮತ್ತೆ
ಏ ಹಾಕೋಗ್ಲಿ,
ನಿನ್ನ ಮೇಲೂ ಹಾಕ್ತಾನ ನಿಮ್ಮ.
ನಾ ಏನು ಮಾಡಿನಪ್ಪ?
ನೀರಾಗ ನಿದ್ದೆ ಗುಳಿಗೆ ಹಾಕಿ ಗಂಡಸ್ರನ್ನ ರೇಪ್ ಮಾಡ್ಯಾರ ಅವನ.
ಅದು ಬೇಕಾ ಈಗ?
ಬೇಕಾ ಈಗ ಅದು?
ಹ್ಮ್, ಆಯ್ತು ಬೇಡ ಅವಿ, ಹಂಗೆಲ್ಲ ಮಾಡ್ತಾನಕ್ ಹೋಗ್ಬೇಡ. ಅಣ್ಣಗ ಸ್ವಲ್ಪ ರೆಸ್ಪೆಕ್ಟ್ ಕೊಟ್ಟು ಮಾತಾಡು.
ಆ ಹ್ಞೂನ್ರಿ, ಆಯ್ತು.
ಅಣ್ಣ ಅಣ್ಣ
ಹ್ಞೂ ಆಯ್ತು.
ಅಣ್ಣ ಅಣ್ಣ.
ನಿಮ್ಮವನ್.
ಅಣ್ಣ ಅಂದಳಲ್ಲೋ ನನ್ನ ಕೊಂದ ಬಗದಳಲ್ಲೋ, ಹೇ ಅಣ್ಣ ಅಂದಳಲ್ಲೋ ನನ್ನ ಕೊಂದ ಬಗದಳಲ್ಲೋ, ಪ್ರೀತಿ ಪ್ರೇಮ ಅಂತ ನನ್ನ ತಲೆಯ ಕಡಿತಳಲ್ಲೋ, ಪ್ರೀತಿ ಹುಚ್ಚ ನನಗಿಡಿಸಿ ನನ್ನ ಅಂಗಿ ಹರಿದಳಲ್ಲೋ, ಅಣ್ಣ ಅಂದಳಲ್ಲೋ ನನ್ನ ಕೊಂದ ಬಗದಳಲ್ಲೋ.